ಇರಗಂಪಲ್ಲಿ ಡೈರಿ 10 ವರ್ಷಗಳ ನಂತರ ಭರ್ಜರಿ ಗೆಲುವನ್ನು ಸಾಧಿಸಿದ ಕಾಂಗ್ರೆಸ್ ಬೆಂಬಲಿಗರು. ಭರ್ಜರಿ ಗೆಲುವು ಸಾಧಿಸಿದ ಸಚಿವ ಸುಧಾಕರ್ ಬೆಂಬಲಿಗರು. ಡೈರಿ ನಿರ್ದೇಶಕರನ್ನು ಅಭಿನಂದಿಸಿದ ಸಚಿವ ಸುಧಾಕರ್. ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು 12 ಹಾಗೂ ಜೆಡಿಎಸ್ ಪಕ್ಷದ ಬೆಂಬಲಿಗರು 1 ಸ್ಥಾನ ಪಡೆದಿದ್ದು, ಸಂಘವು 10 ವರ್ಷಗಳ ನಂತರ ಕಾಂಗ್ರೆಸ್ ಬೆಂಬಲಿಗರ ಪಾಲಾಗಿದೆ. ಸಂಘದಲ್ಲಿ ಒಟ್ಟು 13 ಸ್ಥಾನಗಳಿದ್ದು, ಎಲ್ಲ ಸ್ಥಾನಗಳಿಗೆ ಚುನಾವಣೆಯಲ್ಲಿ ಹಾಲಿ ಶಾಸಕ ಹಾಗೂ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರಾದ 12 ಮಂದಿ ಗೆಲುವು ಸಾಧಿಸಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಾದ ಜಿವಿ ಆನಂದ್, ಆರ್ ವೆಂಕಟರಮಣರವರಿಗೆ ಸರಿಸಮಾನ 31 ಮತಗಳು ಬಂದಿದ್ದು, ಲಾಟರಿ ಎತ್ತುವ ಮುಖಾಂತರ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಜಿವಿ ಆನಂದ್ ರವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನಿಂದ GS Chandrashekar Reddy, Subbareddy, G Manjunath Reddy, JB Konappareddy, M Ramamurthy, V Venkatesh, Venkatesh, Ramesh, V Subramani, Raghunath Reddy, Venkatamma, Sridevi ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾದ ಎನ್ ವನಿತಾರವರು ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ವಿಜೇತರಾದ ಅಭ್ಯರ್ಥಿಗಳಿಗೆ ಹೂಮಾಲೆ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿರವರು ಮಾತನಾಡಿ, ಕಳೆದ 10 ವರ್ಷಗಳಿಂದ ಅನಧಿಕೃತವಾಗಿ ತಮ್ಮದೇ ದರ್ಬಾರ್ ನಡೆಸಿಕೊಂಡು ಬಂದ ಜೆಡಿಎಸ್ ಪಕ್ಷದ ಬೆಂಬಲಿಗರಿಗೆ ಹಾಲು ಉತ್ಪಾದಕರು ತಕ್ಕ ಪಾಠ ಕಲಿಸಿ 10 ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷದ ವಶಕ್ಕೆ ಡೈರಿ ಬರಲು ಸಹಕರಿಸಿದ ಎಲ್ಲ ಮತದಾರರಿಗೆ ಕೃತಜ್ಞತೆ ಹೇಳಿದ ಅವರು, ಡೈರಿಗೆ ಹಾಲು ನೀಡದಂತಹ ವ್ಯಕ್ತಿಗಳು ನಿರ್ದೇಶಕರಾಗಿ 10 ವರ್ಷಗಳಿಂದ ದರ್ಬಾರ್ ನಡೆಸಿಕೊಂಡು ಬಂದಿರುವುದು ವಿಷಾದನೀಯ ಎಂದು ಹೇಳಿದರು.
ಚೆಕ್ ಸೈನ್ಗೆ ಹೋದ್ರೆ ಆ ಯಜಮಾನರು ಪಾಪ ಅನಾಥ ಪಾಪ, ಆತನ ಯಾರೂ ಮಾತಾಡಂಗಿಲ್ಲ ಅಂತ ಅವ್ರನ್ನ ಬೈದು ಚೆನ್ನಾಗಿ ವಾಪಸ್ ಕಳಿಸಿ, ಏನ್ ಬಾಯಿಗೆ ಬಂದ ಮಾತುಗಳೆಲ್ಲ ಹೊಲ್ಸ್ ಮಾತುಗಳೆಲ್ಲ ಬೈದು ವಾಪಸ್ ಕಳಿಸ್ತಿದ್ರು. 10 ವರ್ಷದಿಂದ ಇವಾಗ ಈ ನಮ್ಮ ಹಾಲು ಒಕ್ಕೂಟಕ್ಕೆ ಮೋಕ್ಷ ಸಿಕ್ಕಿದೆ. 10 ವರ್ಷದಿಂದ ಕಾದು ಈಗ ನಮ್ಮ ಹಾಲು ಹಾಕೋರ್ಗೆ ಒಳ್ಳೆಯ ಸುದಿನ ಅಂತ ನಾವು ಇವತ್ತು ಹೇಳ್ಬೋದು. ಇದೊಂದು
ಉಲ್ವಾಡಿ ಬಾಬುರವರು ಅವ್ರಿಗೂ ಸಹ ನಮ್ಮ ಸಹಕಾರದೊಂದಿಗೆ ಅಭಿನಂದನೆ ಸಹಕಾರದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ನಾವು ಅವತ್ತೂ ಮಾಡಿದ್ದು ಸುಧಾಕರ್ ಪಾರ್ಟಿಯಲ್ಲಿದ್ದರು, ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವಾಗ ಇದ್ರು. ಇದ್ದಾಗ ನಾನು ನಮ್ಮ ಡೈರೆಕ್ಟರ್ಸ್ ಎಲ್ಲ ಗೆದ್ದಾಗ ನಾನು ಸುಧಾಕರ್ ಸಾಹೇಬ್ರನ್ನ ಕೇಳಿದೆ. ಸುಧಾಕರ್ ಸಾಹೇಬರು ಮುಂದೆ ಏನೋ ಒಂದು ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಮಾಡೋಣ ಮಾಡಿ ಅಂತ ಅವತ್ತು ನಮ್ಗೆ ಮಾತು ಕೊಟ್ಟಿದ್ದಕ್ಕೆ ನಾವು 5 ವರ್ಷ ಕಳೆದ್ವಿ. 5 ವರ್ಷ ಆದ್ಮೇಲೆ ನಮ್ಮ ಪಾರ್ಟಿಯಲ್ಲೇ ಗೆದ್ದು ನಮ್ಮ ಪಾರ್ಟಿಯವ್ರನ್ನ ಶೇರ್ ಹೋಲ್ಡರ್ಗಳಾಗಿ ಇಲ್ಲದೆ 50,000ಕ್ಕೆ ಎಲ್ಲ ಗುಂಪಿಗೆ ಒಪ್ಪಿಸಿ ಅವತ್ತು ಇಲ್ಲಿಗಲ್ ಆಗಿ ಅಧ್ಯಕ್ಷರಾದ್ರು. ಇವಾಗ 10 ವರ್ಷ ಕಳೆದಿದೆ. 10 ವರ್ಷ ಆದ್ಮೇಲೆ ಇವಾಗ ಎಲೆಕ್ಷನ್ ಬಂದು ಇವತ್ತು ಈ ಹಾಲು ಒಕ್ಕೂಟಕ್ಕೆ ಒಳ್ಳೆಯ ಸುದಿನ ಬಂದಿದೆ. ಹಾಲು ಹಾಕೋವರಿಗೆ ಒಳ್ಳೆಯ ಸುದಿನ ಬಂದಿದೆ. ನಾವು ಕಳ್ಳರನ್ನೆಲ್ಲ ಓಡಿಸಿ ಈಗ ನಮ್ಮ ಚೆನ್ನಾಗಿ ಹಾಲು ಹಾಕೋರ್ನ ಈ ನಿರ್ದೇಶಕರನ್ನಾಗಿ ಮಾಡಿದೀವಿ. ಚೆನ್ನಾಗಿ ಈ ಸೊಸೈಟಿಯನ್ನ ಬೆಳೆಸ್ಕೊಂಡು ಹೋಗಿ ಇನ್ನಷ್ಟು ಉಳಿತಾಯ ಮಾಡಿ ಈ ಡೈರಿ ಮುಖಾಂತರ ಒಳ್ಳೆಯ ಅನುದಾನ ಮಿಕ್ಸಿ ಒಳ್ಳೆಯ ಈ ಊರಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ನಮ್ಮ ಈ ನಿರ್ದೇಶಕರಲ್ಲಿ ಬೇಡ್ಕೊಳ್ತಾ, ನಮ್ಮ ಸುಧಾಕರ್ ರೆಡ್ಡಿ ಗುಂಪವರು ನಾವು ಇವತ್ತು ಎಲ್ಲ 12 ಜನ ಗೆದ್ದಿದೀವಿ. ಒಂದೇನೋ ಇನ್ವ್ಯಾಲಿಡ್ಗಳಾಗಿ ಒಂದು ಮಿಸ್ಟೇಕ್ ಆಗಿ ಒಂದು ಮಾತ್ರ ನಾವು ಲಾಟ್ರಿಯಲ್ಲಿ ಟಾಸ್ ಅಲ್ಲಿ ಅವರು ಈಕ್ವಲ್ ಆಗಿ ಟಾಸ್ ಅಲ್ಲಿ ಅವರು ಒಂದು ಸೀಟ್ ಬಂದಿದೆ. ಇನ್ನು 12 ಸೀಟ್ ನಮ್ ಬಂದು ಈ ಕಮಿಟಿಯನ್ನ ನಮ್ಮ ವಶ ಮಾಡ್ಕೊಂಡಿದೀವಿ. ಸುಧಾಕರ್ ಕಾಂಗ್ರೆಸ್ ಪಾರ್ಟಿ ವಶ ಮಾಡ್ಕೊಂಡಿದೀವಿ. ಇದರಿಂದ ಮುಂದೆ ಬರುವಂತ ದಿನಗಳಲ್ಲಿ ಈ ಹಾಲಿನ ಡೈರಿ ಉತ್ತುಂಗಕ್ಕೇರ್ಲಿದೆ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಮುಂದೆ ಅವರು ಮೊದಲು 5 ವರ್ಷದಿಂದ ಅಧ್ಯಕ್ಷರು ಮಾಡಿದಾಗ ನಾವು ಸುಧಾಕರ್ ಸಾಹೇಬ್ರನ್ನ ಕೇಳಿ ಏನೋ ಒಂದು ನಿರ್ದೇಶ ಅವರು ಸೋತೋಗಿ ಜಿಲ್ಲಾ ಪಂಚಾಯತಿ ಇದರಲ್ಲಿ ಸೋತೋಗಿದ್ದಾರೆ, ಏನೋ ಒಂದು ನಿರ್ದೇಶಕರಾಗಿ ಮಾಡೋಣಪ್ಪ, ಏನೋ ಮಾಡಿ ಅಧ್ಯಕ್ಷರನ್ನ ಅಂತ 5 ವರ್ಷದಿಂದ ಹೇಳಿದ್ರು. ನಾವು ಅವ್ರ ಮಾತಿನ ಮೇಲೆ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದ್ವಿ. ಮತ್ತೆ 5 ವರ್ಷ ಇಲ್ಲಿಗಲ್ ಆಗಿ ಸುಮಾರು 260 ಶೇರುಗಳಿದ್ರೆ ಎಲ್ಲಾ ಶೇರುಗಳು ನಮ್ಮವೇ. 50,000ಕ್ಕೆ ಯಾರೋ ಮೇಸ್ಟ್ರುಗಳು ಇಲ್ಲಿ ಎಲೆಕ್ಷನ್ ಬಂದಿದ್ರೆ ಒಪ್ಸ್ಬಿಟ್ಟು ಅವ್ರನ್ನ ಇಲ್ಲಿಗಲ್ ಆಗಿ ಅಧ್ಯಕ್ಷರಾದ್ರು. ಡೈರೆಕ್ಟರ್ಗಳು ಎಲ್ಲ ನಾವು 13 ಜನನ ಅವತ್ತು ಸೋಲ್ಸಿದ್ರು. ಇವತ್ತು ನ್ಯಾಯಯುತವಾಗಿ ಮತದಾನ ನಡೆದು ಈ ಹಾಲಿನ ಸೊಸೈಟಿ ಒಳ್ಳೆಯ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾರೆ, ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ ನಮ್ಮ ನಿರ್ದೇಶಕರುಗಳೆಲ್ಲ ಈ ಗೆದ್ದಿರೋರು ಅಂತ ಆಶಿಸ್ತಾ ನಮ್ಮ ಈ ಸುಧಾಕರ್ ರೆಡ್ಡಿಗೆ ಒಳ್ಳೆ ಹೆಸರು ತಂದು ಈ ಡೈರಿಯನ್ನ ಉತ್ತುಂಗಕ್ಕೇರಿಸಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ನನ್ನ 4 ಮಾತು.
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿರುವುದು ನಮ್ಮ ಸದಸ್ಯರೆಲ್ಲ. ಈ ಹಾಲಿನ ಸಹಕಾರ ಸಂಘವನ್ನು ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ನೇತೃತ್ವದಲ್ಲಿ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಂತ ನಮ್ಮ ಇವಾಗ ಎಲ್ಲ ಅವರಿಗೆ ಅಭಿಮಾನ ಸಲ್ಲಿಸುತ್ತಿದ್ದೇವೆ.
ಇರುತ್ತಾರೆಂದು ಘೋಷಿಸಿರುತ್ತೇನೆ. ಸಾಮಾನ್ಯ ಸ್ಥಾನದಿಂದ GS Chandrashekara Reddy bin GK Subbareddy, Subbi Reddy bin Gerigareddy, G Manjunatha Reddy bin Gopalappa, GB Konappa Reddy bin GK Byreddy, N Ramamurthy bin Narasimhaiah, V Venkatesh bin Chinnappaiah. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ವೆಂಕಟೇಶ್ ಬಿನ್ ಶ್ರೀರಾಮಪ್ಪ, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ರಮೇಶ್ ಬಿನ್ ಟಪಾಲ್ ಕಿಟ್ಟಣ್ಣ, ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ಬಿ ಸುಬ್ರಹ್ಮಣಿ ಬಿನ್ ವೆಂಕಟರಾಯಪ್ಪ, ಹಿಂದುಳಿದ ವರ್ಗ ಬಿ ಮೀಸಲು ಸ್ಥಾನದಿಂದ ರಘುನಾಥ ರೆಡ್ಡಿ ಬಿನ್ ವೆಂಕಟರೆಡ್ಡಿ, ಮಹಿಳಾ ಮೀಸಲು ಸ್ಥಾನದಿಂದ ವೆಂಕಟಮ್ಮ ಕೋಂ ವೆಂಕಟರಮಣಪ್ಪ ಹಾಗೂ ಶ್ರೀದೇವಿ ಕೋಂ ನಾರಾಯಣಸ್ವಾಮಿ ಇವರು ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿರುತ್ತೇನೆ.
ಅಲ್ಲ, ಡೈರಿ ತಗೊಂಡ.